ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
A cosa bonita. Jugar es divertido. Sonido inmersivo. Hogares conectados.
Haier, more creation, more possibilities.
ರಾಸಾಯನಿಕ ಗೊಬ್ಬರಗಳ ಬಳಕೆ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ, ನಿವೃತ್ತ ಶಿಕ್ಷಕ ಜಯರಾಮ್ ರೆಡ್ಡಿ ಅಭಿಮತ. ಇತ್ತೀಚೆಗೆ ನಾವು ಸೇವನೆ ಮಾಡುವ ಬಹುತೇಕ ತರಕಾರಿ ಸೇರಿದಂತೆ ಇತರೆ ಕಾಳುಗಳಿಗೆ ಹೆಚ್ಚಿನ ರಾಸಾಯನಿಕ ಗೊಬ್ಬರಗಳ ಬಳಕೆ ಮಾಡುತ್ತಿರುವುದರಿಂದ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರಲು ಕಾರಣವಾಗಿದೆ ಎಂದು ನಿವೃತ್ತ ಶಿಕ್ಷಕ ಜಯರಾಮ್ ರೆಡ್ಡಿ ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಅವರು ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ಫಿಲ್ಟರ್ ಬೆಡ್ ಸರ್ಕಲ್ ಬಳಿಯ ಕಾಳಪ್ಪ ಲೇಔಟ್ನಲ್ಲಿರುವ ನಾಗನಾಥೇಶ್ವರಿ ಸಂಗೀತ ಮತ್ತು ನೃತ್ಯಾಲಯದಲ್ಲಿ ಸ್ತ್ರೀ ಸರ್ವೋದಯ ಆರೋಗ್ಯಧಾಮದಿಂದ ಹಮ್ಮಿಕೊಂಡಿದ್ದ ಆಕ್ಸಿಜನ್ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಯಂತ್ರ ಮತ್ತು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಯಂತ್ರಗಳ ಮೂಲಕ ಉಚಿತ ಆರೋಗ್ಯ ಶಿಬಿರದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಮನುಷ್ಯನಿಗೆ ಶುದ್ಧವಾದ ಗಾಳಿ ಮತ್ತು ಪರಿಶುದ್ಧವಾದ ಆಹಾರ ಸಿಕ್ಕಿದಾಗ ಮನುಷ್ಯ ನೂರಾರು ವರ್ಷಗಳ ಕಾಲ ಬದುಕಬಲ್ಲ ಎಂಬುದಕ್ಕೆ ನಮ್ಮ ಇಂದಿನ ಹಿರಿಯರೇ ಉದಾಹರಣೆಯಾಗಿ ನಿಂತಿದ್ದಾರೆ ಎಂದ ಅವರು, ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಾಗುತ್ತಿದ್ದಂತೆ ಜನತೆಗೆ ತಕ್ಕ ಆಹಾರ ಪೂರೈಕೆ ಮಾಡುವ ಸಲುವಾಗಿ ಹೆಚ್ಚಿನ ಆಹಾರ ಪದಾರ್ಥಗಳ ಉತ್ಪಾದನೆಗಾಗಿ ಹೈಬ್ರಿಡ್ ಬೀಜಗಳು ಮತ್ತು ರಾಸಾಯನಿಕ ಗೊಬ್ಬರಗಳ ಮೊರೆ ಹೋದ ಪರಿಣಾಮ ಭೂಮಿ ಬರಡಾದರೆ ಬರಡು ಭೂಮಿಯಲ್ಲಿ ಬೆಳೆದ ಆಹಾರ ಸೇವಿಸಿದ ನಾವು ಹಲವಾರು ಅನಾರೋಗ್ಯಕ್ಕೆ ತುತ್ತಾಗಿ ನಾವು ಸಹ ಬರಡಾಗುತ್ತಿದ್ದೇವೆ ಎಂದರು. ಪರಿಶುದ್ಧ ಆಹಾರ ಮತ್ತು ಗಾಳಿ ಸೇವನೆ ಮಾಡದೇ ಇರುವುದರಿಂದ ಇಂದು ಹಲವಾರು ರೋಗಗಳು ಉಲ್ಬಣಗೊಳ್ಳುತ್ತಿದ್ದು, ಅಂತಹ ಗುಣಗಳಿಗೆ ಶ್ರೀ ಸರ್ವೋದಯ ಆರೋಗ್ಯಧಾಮದಿಂದ ಏಪ್ರಿಲ್ 4ರಿಂದ ಏಪ್ರಿಲ್ 13ರವರೆಗೂ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿರುವುದು ಸ್ವಾಗತಾರ್ಹ ಎಂದರು. ಶ್ರೀ ಸರ್ವೋದಯ ಆರೋಗ್ಯಧಾಮದ ಸಂಸ್ಥಾಪಕ ಶ್ರೀಧರ್ ಅವರು ಮಾತನಾಡಿ, ಆಕ್ಸಿಜನ್ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಯಂತ್ರ ಮತ್ತು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಯಂತ್ರಗಳು ಮಧುಮೇಹ, ಅಧಿಕ ರಕ್ತದೊತ್ತಡ, ಸಂಧಿವಾತ, ವೆರಿಕೋಸ್ ವೈನ್ಸ್, ಸ್ನಾಯು ಸೆಳೆತ, ಊತ, ಸಯಾಟಿಕ್, ಸರ್ವೈಕಲ್ ಸ್ಪಾಂಡಿಲೈಟಿಸ್, ಪಾರ್ಕಿನ್ಸನ್, ನಿದ್ರಾಹೀನತೆ, ಪಾರ್ಶ್ವವಾಯು, ಬೆನ್ನು ನೋವು, ರಕ್ತ ಪರಿಚಲನೆ ಮತ್ತು ನರಗಳ ಯಾವುದೇ ಸಮಸ್ಯೆಗಳನ್ನು ಈ ಯಂತ್ರಗಳು ನಿವಾರಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಉಚಿತ ಇಸಿಜಿ ಶಿಬಿರವನ್ನು ಹಮ್ಮಿಕೊಳ್ಳುತ್ತೇವೆ ಎಂದ ಅವರು, ನಮ್ಮದು ಕೇವಲ ವ್ಯಾಪಾರವಲ್ಲ, ಸಾಮಾಜಿಕ ಕ್ರಾಂತಿ ಎಂದರು. ನಮ್ಮ ಈ ಒಂದು ಉಚಿತ ಆರೋಗ್ಯ ಶಿಬಿರ ಕೇವಲ ನಗರವಲ್ಲದೆ ಗ್ರಾಮಾಂತರ ಪ್ರದೇಶದಲ್ಲಿ ಸ್ಥಳಾವಕಾಶ ದೊರೆತರೆ ವಿವಿಧೆಡೆ ಶಿಬಿರಗಳನ್ನು ನಡೆಸುವುದಾಗಿ ಹೇಳಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ನಾಗನಾಥೇಶ್ವರಿ ಸಂಗೀತ ಮತ್ತು ನೃತ್ಯಾಲಯದ ಸಂಸ್ಥಾಪಕ ಅಶೋಕ್, ಲೇಖಕ ಕೆಎಸ್ ನೂರುಲ್ಲಾ, ಪಂಕಜಮ್ಮ ಮತ್ತಿತರರು ಮಾತನಾಡಿದರು. ಸಭೆಯಲ್ಲಿ ಸ್ತ್ರೀ ಸರ್ವೋದಯ ಸಂಸ್ಥೆಯ ಸಿಬ್ಬಂದಿಯಾದ ಅಶೋಕ್ ಕುಮಾರ್, ಮಂಜುನಾಥ್, ಮನೋಜ್ ಕುಮಾರ್, ಬಾಲಾಜಿ, ಚಂದ್ರಶೇಖರ್, ಆಂಜನೇಯ ರೆಡ್ಡಿ, ಕಾರ್ಯಕ್ರಮದ ಆರ್ಗನೈಸರ್ಸ್ ಆದ ರಜನಿ, ಶಿಲ್ಪಾ, ಪ್ರೇಮ, ದೀಕ್ಷಾ, ಶ್ರಾವಣಿ, ಚೈತ್ರ, ಸುವರ್ಣ, ಶ್ರಾವಣಿ ಮುಂತಾದವರು ಭಾಗವಹಿಸಿದ್ದರು. ಸ್ಪಂದನ ಮತ್ತು ತಂಡದವರಿಂದ ಪ್ರಾರ್ಥನೆ ನಡೆಯಿತು.
ಸ್ವರರಾಗ ಪದಯೋಗ ಸಮಭೂಷಿತೆ, ಸಂಗೀತ ಸಾಹಿತ್ಯ ಸಮಲಂಕೃತೆ, ಸ್ವರರಾಗ ಪದಯೋಗ ಸಮಭೂಷಿತೆ. ಹೇ ಭಾರತಿ ಮನಸಾ ಸ್ಮರಾಮಿ, ಹೇ ಭಾರತಿ ಮನಸಾ ಸ್ಮರಾಮಿ, ಶ್ರೀ ಭಾರತಿ ಶಿರಸಾ ನಮಾಮಿ, ಶ್ರೀ ಭಾರತಿ ಶಿರಸಾ ನಮಾಮಿ. ಸಂಗೀತ ಸಾಹಿತ್ಯ ಸಮಲಂಕೃತೆ, ವೇದ ವೇದಾಂತ ವನವಾಸಿನಿ ಪೂರ್ಣ ಶಶಿಹಾಸಿನಿ, ನಾದ ನಾದಾಂತ ಪರಿವೇಶಿನಿ ಆತ್ಮ ಸಂಭಾಷಿಣಿ, ವೇದ ವೇದಾಂತ ವನವಾಸಿನಿ ಪೂರ್ಣ ಶಶಿಹಾಸಿನಿ, ನಾದ ನಾದಾಂತ ಪರಿವೇಶಿನಿ ಆತ್ಮ ಸಂಭಾಷಿಣಿ, ವ್ಯಾಸ ವಾಲ್ಮೀಕಿ ವಾಗ್ದಾಯಿನಿ, ವ್ಯಾಸ ವಾಲ್ಮೀಕಿ ವಾಗ್ದಾಯಿನಿ, ಜ್ಞಾನವಲ್ಲಿ ಸುವಲ್ಲಾಸಿನಿ, ಸಂಗೀತ ಸಾಹಿತ್ಯ ಸಮಲಂಕೃತೆ, ಸ್ವರರಾಗ ಪದಯೋಗ ಸಮಭೂಷಿತೆ. ಹೇ ಭಾರತಿ ಮನಸಾ ಸ್ಮರಾಮಿ, ಶ್ರೀ ಭಾರತಿ ಶಿರಸಾ ನಮಾಮಿ, ಸಂಗೀತ ಸಾಹಿತ್ಯ ಸಮಲಂಕೃತೆ.
ಹೆಸರು ಗಳಿಸಿರುವಂತಹ ಒಂದು ತಾಲೂಕು ಚಿಂತಾಮಣಿ ತಾಲೂಕು ಅಂತ ಹೇಳಿದ್ರೆ ತಪ್ಪಾಗಲಾರದು. ಈಗಾಗಲೇ ಇದು ವಾಣಿಜ್ಯ ನಗರಿಯಾಗಿತ್ತು, ನಂತರ ಈಗ ಶೈಕ್ಷಣಿಕ ನಗರಿಯೂ ಕೂಡ ಆಗಿದೆ. ಜೊತೆಗೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ನಗರಿ ಕೂಡ ಆಗಿದೆ. ಇತ್ತೀಚೆಗೆ ಪ್ಲಾಸ್ಟಿಕ್ ಮುಕ್ತ ನಗರವಾಗುವ ಹಾದಿಯಲ್ಲೂ ಕೂಡ ಮುನ್ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದರ ಜೊತೆ ಜೊತೆಗೆ ಏನು ನಮ್ಮ ಚಿಂತಾಮಣಿ ನಗರವು ಆರೋಗ್ಯ ನಗರಿ ಆಗುವತ್ತ ಕೂಡ ದಾಪುಗಾಲಾಡ್ತಾ ಇರೋದು ಸಂತೋಷವಾಗಿದೆ. ಈ ಒಂದು ಪ್ರಯತ್ನಕ್ಕೆ ಕೈ ಜೋಡಿಸಿರುವಂತಹ ಶ್ರೀ ಸರ್ವೋದಯ ಸಂಸ್ಥೆಗೆ ನಮ್ಮ ತಾಲೂಕಿನ ಜನತೆಯ ಪರವಾಗಿ ನಾನು ಅವರಿಗೆ ಕೃತಜ್ಞತೆಗಳನ್ನ ಹೇಳಬಯಸ್ತೇನೆ. ಚಿಂತಾಮಣಿ ನಗರದಲ್ಲಿ ಈಗಾಗಲೇ ಹಲವಾರು ರೀತಿಯಲ್ಲಿ ಹಲವಾರು ಹಲವಾರು ಕಡೆಗಳಲ್ಲಿ ಆರೋಗ್ಯ ಶಿಬಿರಗಳು ನಡೆದಿವೆ. ಆದರೆ ಈ ದಿನ ಆರಂಭವಾಗಿರುವಂತಹ ಈ ಆರೋಗ್ಯ ಶಿಬಿರವು ಸ್ವಲ್ಪ ವಿಭಿನ್ನ ರೀತಿಯಲ್ಲಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಾರಣ, ಅತ್ಯಾಧುನಿಕವಾದಂತಹ ವೈಜ್ಞಾನಿಕ ರೀತಿಯಲ್ಲಿ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದಂತಹ ಒಂದು ಚಿಕಿತ್ಸಾ ವಿಧಾನವನ್ನ ಈ ಶಿಬಿರದಲ್ಲಿ ಉಚಿತವಾಗಿ ನೀಡ್ತಾ ಇರೋದು ಕೂಡ ಇದು ಒಂದು ಇತರರಿಗೆ ಮಾದರಿಯಾಗಿದೆ ಅಂತೇಳಿ ಹೇಳ್ಬೋದು. ಈ ಒಂದು ಸಂಸ್ಥೆಯ ಧ್ಯೇಯೋದ್ದೇಶಗಳನ್ನ ಗಮನಿಸಿದಾಗ ಇಲ್ಲಿ ವಿಶೇಷವಾಗಿ ಮಹಿಳೆಯರ ಆರೋಗ್ಯದ ಬಗ್ಗೆ ಹೆಚ್ಚು ಒತ್ತನ್ನ ನೀಡಿದ್ದಾರೆ. ಇವಾಗ ಹೆಣ್ಣು ಸಮಾಜದ ಕಣ್ಣು ಅಂತ ಹೇಳ್ತೀವಿ, ತಾಯಿ ತಾಯಿ ಸಮಾನ ಅಂತೇಳಿ, ದೇವ್ರನ್ನ ಬಿಟ್ರೆ ಎರಡನೇ ಸ್ಥಾನದಲ್ಲಿ ತಾಯಿ ಇದೆ ಅಂತ ಹೇಳ್ತೀವಿ ನಾವು. ಹೇಳಿದ್ರೆ ಮಾತ್ರ ಸಾಲದು, ಅವರ ಸಮಸ್ಯೆಗಳು, ಹೆಣ್ಣಿನ ಸಮಸ್ಯೆಗಳು, ಮುಖ್ಯವಾಗಿ ಅವರ ಆರೋಗ್ಯ ಸಮಸ್ಯೆಗಳೆಲ್ಲ ಕೂಡ ಗಮನ ಹರಿಸುವುದು ಈ ಸಮಾಜದ ಕರ್ತವ್ಯವಾಗಿದೆ ಅಂತೇಳಿ ಹೇಳಕ್ ಬಯಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ತಮ್ಮ ಸಂಸ್ಥೆಯ ಹೆಸರನ್ನು ಕೂಡ ಶ್ರೀ ಸರ್ವೋದಯ ಅಂತೇಳಿ ಯಾರು ಅದನ್ನ ನಾಮಕರಣ ಮಾಡಿದಾರೋ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳಬಯಸ್ತಾ ಇದ್ದೇನೆ. ಒಳ್ಳೆಯ ಮಾತು ಹೇಳ್ತಾರೋ, ಅಕ್ಷರವಂತ ತಾಯಿ ಇದ್ರೆ ಆ ಕುಟುಂಬ ಅಕ್ಷರವಂತರಾಗ್ತದೆ, ಆ ಮಗು ಕೂಡ ಅಕ್ಷರವಂತರಾಗಿ ಬೆಳೀತದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಬೇಕಾಗಿರೋಂಥ, ನಂಬಬೇಕಾಗಿರೋಂಥ ವಿಷಯ ಆಗಿದೆ. ಇಲ್ಲಿ ನಾನು ಇನ್ನೊಂದು ರೀತಿನಲ್ಲಿ ಇದನ್ನ ವ್ಯಾಖ್ಯಾನ ಮಾಡಕ್ ಬಯಸ್ತೇನೆ. ಆರೋಗ್ಯವಂತ ತಾಯಿ ಮಾತ್ರ ಆರೋಗ್ಯವಂತ ಮಗುವನ್ನ ನೀಡಬಲ್ಲದು. ಆಗ ಈ ದೇಶ ಆರೋಗ್ಯವಂತ ದೇಶವಾಗಿ ಸರ್ವತೋಮುಖ ಅಭಿವೃದ್ಧಿ ಕಾಣಲು ಸಾಧ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ನಿಟ್ಟಿನಲ್ಲಿ ಈ ಶ್ರೀ ಸರ್ವೋದಯ ಸಂಸ್ಥೆಯವರು ಕಾರ್ಯಪ್ರವೃತ್ತಿಯಾಗಿದೆ. ಇವರ ಸೇವೆ ಬರೀ ನಗರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ನಾಲ್ಕು ಗೋಡೆಗಳಿಗೆ ಸೀಮಿತ ಆಗಿಲ್ಲ, ಗ್ರಾಮಾಂತರ ಪ್ರದೇಶಗಳಲ್ಲೂ ಕೂಡ ಇವರ ಒಂದು ಪ್ರಯತ್ನ ಸಾಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಇದು ಮೆಚ್ಚಲೇಬೇಕಾದಂತಹ ವಿಷಯವಾಗಿದೆ. ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಅಲ್ಲಿನ ಜನಸಾಮಾನ್ಯರನ್ನ ಸಂಪರ್ಕಿಸಿ ಹಳ್ಳಿ ಭಾಗದಲ್ಲೂ ಕೂಡ 3 ದಿನಗಳ ಕಾಲ ಉಚಿತ ಚಿಕಿತ್ಸೆಯನ್ನ ನೀಡುವಂತಹ ಒಂದು ಸೌಲಭ್ಯವನ್ನ ಉಚಿತವಾಗಿ ಕೊಡ್ತಾ ಇದ್ದೀರಲ್ಲ, ಇದು ಹಳ್ಳಿ ಬಡ ಜನತೆಯ ಪಾಲಿಗೆ ಇದು ವರದಾನ. ಈ ಒಂದು ಅತ್ಯುತ್ತಮ ಪ್ರಯತ್ನ ಆಗಿದೆ. ಇವರ ಒಂದು ಪ್ರಯತ್ನ ಯಶಸ್ವಿಯಾಗಲಿ, ಎಲ್ಲ ಜನರಿಗೂ ಆರೋಗ್ಯ ಸೌಲಭ್ಯ ಸಿಗುವಂತಾಗಲಿ. ಈ ಒಂದು ಪ್ರಯತ್ನ ಇದು ಒಂದೆರಡು ದಿನಕ್ಕೆ ಅಥವಾ ಒಂದೆರಡು ತಿಂಗಳಿಗೆ ನಿಲ್ಲೋದು ಬೇಡ, ನಿತ್ಯ ನಿರಂತರವಾಗಿ ಸಾಗಲಿ. ಇವರ ಆರೋಗ್ಯ ಸೇವೆ ಎಲ್ಲ ಜನಗಳಿಗೂ ಸಿಗುವಂತದಾಗಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಹಾರೈಸುತ್ತಾ.
ಸಮಾಜದಲ್ಲಿ ನೀವು ಇಟ್ಟಿರ್ತಕ್ಕಂಥ ಒಂದು ಹೆಸರು ಏನಿದೆ, ತುಂಬ ಸೂಪರ್ ಆಗಿದೆ. ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಯಾರು ಇವತ್ತು ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ಮನೆಯಲ್ಲಿರ್ತಕ್ಕಂಥವರು, ಮನೆಯೇ ಮೊದಲ ಪಾಠಶಾಲೆ, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಅದಕ್ಕೋಸ್ಕರಾಗಿ ಸ್ತ್ರೀ ಸಮಾಜ ಇವತ್ತು ಏನಪ್ಪ ಆಗ್ತಾ ಇದೆ ಅಂದ್ರೆ, ಬೇರೆ ರೀತಿಯಲ್ಲಿ ಡೈವರ್ಟ್ ಆಗಿ ಹೋಗ್ತಾ ಇದೆ. ನಾವು ಕಣ್ಣಾರೆ ನೋಡಿದಂತ ಒಂದು ಸಂದರ್ಭದಲ್ಲಿ ಅದು ನಾವು ಸರಿಯಾಗಬೇಕಾದ್ರೆ ನಾವು ಫಸ್ಟು ಮನೇಲಿರ್ತಕ್ಕಂಥ ಏನ್ ಸ್ತ್ರೀ ಇದಾರೋ ಅವು ಅಲ್ಲಿಂದನೇ ನಾವು ಸ್ಟಾರ್ಟ್ ಆಗ್ಬೇಕು. ನಮ್ಮ ಒಂದು ಒಳ್ಳೆ ಎಜುಕೇಶನ್ ಆಗ್ಲಿ, ಒಂದು ಒಳ್ಳೆ ನಡವಳಿಕೆ ಆಗ್ಲಿ, ಒಂದು ಒಳ್ಳೆ ಬುದ್ಧಿವಂತಿಕೆ ಆಗ್ಲಿ, ಮನೆ ಚೆನ್ನಾಗಿರ್ಬೇಕಾದ್ರೆ ಒಬ್ಬ ಸ್ತ್ರೀ ಕರೆಕ್ಟ್ ಆಗಿದ್ರೆ ಎಷ್ಟೋ ಫ್ಯಾಮಿಲಿಗಳನ್ನ ಅವ್ರು ಚೆನ್ನಾಗಿ ಮಾಡ್ಬೋದು ಅವ್ರ ಫ್ಯಾಮಿಲಿ ಜೊತೆನಲ್ಲಿ. ಅದಕ್ಕೋಸ್ಕರಾಗಿ ನೀವು ಇಟ್ಟಿರ್ತಕ್ಕಂಥ ಒಂದು ಏನು ಈ ಸಂಸ್ಥೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ನೇಮನ್ನ ನೀವು ಸೆಲೆಕ್ಷನ್ ಮಾಡಿದ್ದೀರಿ. ಸ್ತ್ರೀ ಸಮಾಜ, ಸ್ತ್ರೀಯಿಂದಲೇ ಪ್ರಪಂಚ ಇವತ್ತು ಇರ್ತಕ್ಕಂಥದ್ದು. ಹಾಗಾಗಿ ಆದ್ರೆ ಸ್ತ್ರೀ ಸಮಾಜ ಇದ್ರೂ ಕೂಡ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು ಮೇನ್? ಸ್ತ್ರೀ ಸಮಾಜ ಇದೆ, ಎಜುಕೇಶನ್ ಇದೆ, ಇನ್ಸ್ಟಿಟ್ಯೂಷನ್ ಇದಾವೆ, ಎಲ್ಲ ಇದೆ, ಕರೆಕ್ಟ್ ಆಗಿದೆ. ಆದ್ರೆ ನಮಗ್ ಬೇಕಾಗಿರೋದು ಏನ್ ಮೇನು? ಆರೋಗ್ಯ ಭಾಗ್ಯ. ಆರೋಗ್ಯನೇ ಭಾಗ್ಯ. ಆರೋಗ್ಯ ಇಲ್ಲ ಅಂತಂದ್ರೆ ಅವ್ರು ಎಷ್ಟು ಏನೇ ಮಾಡಿದ್ರು ಕೂಡ, ಎಷ್ಟೇ ಸಿರಿವಂತನಾದ್ರು, ಎಷ್ಟೇ ಕೋಟ್ಯಾಧಿಪತಿ ಆದ್ರೂ ಕೂಡ ವೇಸ್ಟ್, ವೇಸ್ಟ್ ತಾನೆ. ಈ ಭೂಮಿ ಯಾರಿಗೂ ಸೀಮಿತ ಅಲ್ಲ, ಇದೇನು ಪರ್ಮನೆಂಟ್ ಅಲ್ಲ, ಇದನ್ನೆಲ್ಲಾನು ಕೂಡ ಬಿಟ್ಟು ಹೋಗ್ಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇರ್ಬೇಕಾದ್ರೆ ಅವತ್ತಿನ ದಿವಸ 100, 150 ವರ್ಷದ ಕಾಲ ಬಾಳಿ ಬದುಕ್ತಾ ಇದ್ರು, ಅಷ್ಟು ಆರೋಗ್ಯವಾಗಿರ್ತಾ ಇದ್ರು. ಆದ್ರೆ ಇವತ್ತು ಕೂಡ ನೀವು ಪಾಕಿಸ್ತಾನ ಗುಡ್ಡಗಾಡುಗಳಲ್ಲಿ ಹೋದ್ರೆ 150 ವರ್ಷ ಬದುಕ್ತಕ್ಕಂಥ ವ್ಯಕ್ತಿಗಳು ಕೂಡ ಇವತ್ತಿದ್ದಾರೆ. 150 ವರ್ಷಗಳ ಕಾಲ ಯಾಕಿದ್ದಾರೆ ಒಂದು ಯೋಚನೆ ಮಾಡಿ. ನಮಗೆ ಬೇಕಾಗಿರ್ತಕ್ಕಂಥ ಏನು ಶುದ್ಧವಾಗಿರ್ತಕ್ಕಂಥ ಗಾಳಿ, ಪರಿಪೂರ್ಣವಾಗಿ ಆರೋಗ್ಯವಾಗಿರ್ತಕ್ಕಂಥ ಒಂದು ಆಹಾರ ಕರೆಕ್ಟ್ ಆಗಿದ್ರೆ ಆ ಮನುಷ್ಯ ಏನಾಗ್ತಾನೆ? ಆರೋಗ್ಯವಾಗಿರ್ತಾನೆ. ಆದ್ರೆ ಇವತ್ತಿನ ದಿವಸ ಯಾಕೆ ಮಧ್ಯ ಮಧ್ಯ ಕಾಲದಲ್ಲೇನೆ ಹಾರ್ಟ್ ಪ್ರಾಬ್ಲಮ್, ಇನ್ನೊಂದು ಪ್ರಾಬ್ಲಮ್ ಆಗಿ ಜನ ಯಾಕೆ ಸಾಯ್ತಾ ಇದ್ದಾರೆ? ಈಗ 50 ವರ್ಷ ಹಿಂದಕ್ಕೆ ಹೋದಾಗ ಯಾಕೆ ಜನ ಸಾಯ್ತಾ ಇರ್ಲಿಲ್ಲ ಆ ಥರ? ಇವತ್ತು ಕೂಡ ನಿನ್ನೆ ನಾನು <coughs> ಒಂದು ದಫನ್ ಹೊರಟು ಬಂದೆ, 101 ವರ್ಷ ಆಕೆಗೆ. ಎಷ್ಟು? 101 ವರ್ಷ. ಅದಕ್ಕೆ ಹಿಂದೆ 10 ದಿವಸದಲ್ಲಿ ಇಲ್ಲೇ ನಮ್ಮ ಮಾವ ಅವರ ಮಿಸ್ಸಸ್ 105 ವರ್ಷ. ಏನು ಡಿಫ್ರೆನ್ಸ್ ಇದೆ? ಏನು ವ್ಯತ್ಯಾಸ ಆಗ್ತಾ ಇದೆ? ಯಾಕೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಮನಗೊಳ್ಳಬೇಕು. ಸ್ತ್ರೀ ಸಮಾಜ ಒಂದೇ ಅಲ್ಲ, ನಾವು ಕೂಡ ಅದಕ್ಕೆ ಕೈ ಜೋಡಿಸಿ ನಮ್ಮಲ್ಲಾಗಿರ್ತಕ್ಕಂಥ ಏನು ವ್ಯತ್ಯಾಸ ಆಗಿದೆ, ಎಲ್ಲಿಂದ ವ್ಯತ್ಯಾಸ ಆಗಿದೆ? ನಾವು ಬೆಳೆ ಬೆಳೀತಕ್ಕಂಥ ಕಡೆಯಿಂದಾನು ವ್ಯತ್ಯಾಸ ಆಗಿದೆ, ಸರ್ಕಾರಗಳ ಕಡೆಯಿಂದಲೂ ವ್ಯತ್ಯಾಸ ಆಗಿದೆ. ನಾವು ಹಾಕ್ತಕ್ಕಂಥ ಭೂಮಿಗೆ ಹಾಕ್ತಕ್ಕಂಥ ಏನು ಇವತ್ತು ಗೊಬ್ಬರ ಇದೆ, ಇವತ್ತು ನಾವು ಗೊಬ್ಬರ ಹಾಕ್ತಾ ಇದ್ದೀರಾ, ಕೆಮಿಕಲ್ಸ್ ಅನ್ನ ತುಂಬ್ತಾ ಇದ್ದೀರಿ. ಆ ಕೆಮಿಕಲ್ಸ್ ನಮಗೇನಾಗ್ತದೆ, ರಿವರ್ಸ್ ಆಗಿ ನಮ್ಗೆ ಎಫೆಕ್ಟ್ ಕೊಡ್ತಾ ಇದೆ. ಇವಾಗ ಟೊಮ್ಯಾಟೊ ಅಂದ್ರೆ ಹೆಣ್ಮಕ್ಳು ಏನಪ್ಪ ಮಾಡ್ತಾ ಇದಾರೆ ಅಂದ್ರೆ ಬಹಳ ತುಂಬಾ ಚೆನ್ನಾಗಿರ್ತದೆ. ಏನು ಅದು ಕೆಂಪಗಾಗಿ ನೋಡಿದ ತಕ್ಷಣ ರೇ ಟೊಮ್ಯಾಟೊ ತಂದ್ರಿ, ಟೊಮ್ಯಾಟೊ ತಂದ್ರಿ. ಟೊಮ್ಯಾಟೊದಲ್ಲಿ ಏನಿದೆ ಸರಿಯಾಗಿ ಗೊತ್ತಾಯ್ತಾ? ಕೊಟ್ಟಿಗೆ ಗೊಬ್ಬರ ಹಾಕಿ ಮಾಡಿರ್ತಕ್ಕಂಥ ಟೊಮ್ಯಾಟೊಗೂ ಇದಕ್ಕೂ ನೀವು ವ್ಯತ್ಯಾಸ ನೋಡಿದಾಗ ಆ ಟೊಮ್ಯಾಟೊದಲ್ಲಿ ಇರ್ತಕ್ಕಂಥದ್ದೆಲ್ಲಾನು ವಿಷಯನೇ. ಎಷ್ಟು ಸಾರಿ ಔಷಧ ಹೊಡಿತಾರೆ, ಭೂಮಿಗೆ ಹೊಡಿತಾರೆ, ಮತ್ತೆ ಫಸಲು ಬಂದಾಗ ಅದಕ್ಕೆ ಹೊಡಿತಾರೆ. ಕೊನೆಯಲ್ಲಿ ಏನಾಗ್ತದೆ, ನೀವು ಕೆಲವು ದಿವಸ ಅದನ್ನ ಹಾಗೆ ಇಟ್ಬಿಡಿ, ಎಲ್ಲ ಕೊಳ್ತೋಗ್ತದೆ. ಅಂದ್ರೆ ಅದನ್ನ ನಾವು ತಗೊಳ್ತಾ ಇದ್ವಿ. ಆದ್ರೆ ಹಿಂದಿನ ಪದ್ಧತಿ ಏನು, ಹಿಂದೆ ಏನ್ ಮಾಡ್ತಾ ಇದ್ರು ಹೆಂಗಸರು, ಹುಣಸೆ ಹಣ್ಣು ಹಾಕ್ತಾ ಇದ್ರು. ಆ ಹುಣಸೆ ಹಣ್ಣನ್ನ ಇವತ್ತು ಯಾರು ಯೂಸೇ ಮಾಡಲ್ಲ. ಎಲ್ಲಿ ನಮ್ಗೆ ಸರಿಯಾದಂತ ಒಂದು ಪೋಷಕಾಂಶಗಳು ಎಲ್ಲಿ ಸಿಗ್ತಾ ಇದೆ, ಯಾವಾಗ ಪೋಷಕಾಂಶಗಳ ಕೊರತೆ ಆಗ್ತಾ ಇದೆ, ಅದು ಒಂದೇ ಅಲ್ಲ, ನಾನು ಹೇಳ್ತಕ್ಕಂಥ ಒಂದು ಎಕ್ಸಾಂಪಲ್ ಹೇಳ್ತಾ ಇರೋದು. ಅದೇ ರೀತಿ ಎಲ್ಲಾ ಫುಡ್ ಅಲ್ಲೂ ಅಷ್ಟೇನೆ. ಇವತ್ತು ನಾವು ಕೆಮಿಕಲ್ಸ್ ಅನ್ನ ಹಾಕಿ ಭೂಮಿಯನ್ನ ಬರ್ಡ್ ಮಾಡಿ ಇವತ್ತು ಆ ಬರ್ಡ್ ಅನ್ನ ನಾವು ತಗೊಂಡು ಇವತ್ತು ನಾವು ಯೂಸ್ ಮಾಡ್ತಾ ಇದ್ದೀವಿ. ಏನು ಬೇಡ, ರೈಸ್ ಎಕ್ಸಾಂಪಲ್ಗೆ, ಯಾಕಂದ್ರೆ ಇದೆಲ್ಲ ನೀವು ಕೂಡ ತಿಳ್ಕೊಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತು ರೈಸ್ ನಾವೇನ್ ಮಾಡ್ತೀರಿ, ಮಿಷಿನ್ಗೆ ಹೋಗ್ಬಿಟ್ಟು ಪಾಲಿಶ್ ಹೊಡಿಸ್ತೀರಿ. ಪಾಲಿಶ್ ಹೊಡಿಸಿ ತಿಂತಕ್ಕಂಥದ್ದೇನು, ಬರೀ ಪಿಪ್ಪೆ. ಪಿಪ್ಪೆನಲ್ಲಿ ಏನಿದೆ, ಆದ್ರೆ ಆ ರಸ ಹೊಟ್ಟೋಯ್ತು. ರಸ ಎಲ್ಲಿ ಹೋಗ್ತದೆ, ಅದು ದನಕರುಗಳಿಗೆ ಹೋಗ್ತಾರೆ, ಮಾರ್ತಾರೆ. ಅವು ಹಾಲು ಕೊಡ್ಬೇಕಲ್ಲ, ಇಲ್ಲ ಅಂದ್ರೆ ಬೂಸ ಹಿಂಡಿ ಇಲ್ಲಿದೆ. ಬೂಸ ಹಿಂಡಿಯಿಂದನೂ ನಾವು ಆ ಹಾಲನ್ನ ತಗೊಂಡು ಅದರಲ್ಲಿ ಕೂಡ ಬೇಕಾದಷ್ಟು ಇವತ್ತಿನ ದಿವಸ ಮಿಕ್ಸ್ ಇದೆ, ಕೆಮಿಕಲ್ಸ್ ಇದೆ. ಈ ತರ ಆದಾಗ ಸಮಾಜ ಎಲ್ಲಿ ಉದ್ಧಾರ ಆಗಕ್ಕೆ ಸಾಧ್ಯ? ಎಲ್ಲಿ ನಾವು ಆರೋಗ್ಯವಂತ ನಾವು ಸಮಾಜ ಆಗ್ತೀರಿ? ಇವತ್ತು ನಾವು ಭಾರತ ದೇಶದ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಭಾರತ ದೇಶ ಕಟ್ಟಕ್ಕಂತ ಜನ ಎಲ್ಲಿ ಗಟ್ಟಿಮುಟ್ಟಿ ಆಗಿದ್ದಾರೆ ಯೋಚನೆ ಮಾಡಿ. ಇದಾರೆ ಯಾರಾದ್ರು? ಒಂದು ಕಾಯಿಲೆ ಬಂದ್ರೆ ನಾವೇನ್ ಮಾಡ್ತೀರಿ, ಅವಾಗ ಈಸಿಯಾಗಿ ಒಂದು ತಲೆನೋವು, ಜ್ವರ, ಇನ್ನೊಂದು ಇನ್ನೊಂದು ಬಂದ್ರೆ ಈಸಿಯಾಗಿ ಮನೆಯಲ್ಲೇ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಇದರಲ್ಲೇನೆ ವಾಸಿ ಮಾಡ್ಕೊಳ್ತಾ ಇದ್ರು. ಇವತ್ತು ಒಂದು ನೆಗಡಿ, ಶೀತ ಇನ್ನೊಂದು ಅಂದ್ರೆ ಹಾಸ್ಪಿಟಲ್ಗೆ ಹೋಗ್ತೀರಿ. ಯಾಕೆ ಎಷ್ಟು ಇದನ್ನ ನಾವು ಕಳ್ಕೊಂಡ್ಬಿಟ್ಟಿದ್ರಿ, ನಮ್ಮ ಬಾಡಿನ ರೆಸಿಸ್ಟೆನ್ಸ್ ಅನ್ನ ನಾವು ಕಳ್ಕೊಂಡಿದ್ದೀರಿ. ಇದೆಲ್ಲ ಕೂಡ ನಾವು ಮಾಡ್ಕೊಳ್ತಕ್ಕಂಥ ಮಿಸ್ಟೇಕ್. ಅಂದ್ರೆ ನಾವು ಅಂದ್ರೆ ಸಮಾಜ ಇವತ್ತರ ಆಗೋಗಿದೆ. ಇಲ್ಲಿ ಜನಸಂಖ್ಯೆ ಜಾಸ್ತಿ, ಇವಾಗ ಉತ್ಪಾದನೆ ಕಮ್ಮಿ, ಬೇಡಿಕೆ ಜಾಸ್ತಿ. ಇವತ್ತು ಯಾರಾದ್ರೂ ಅಗ್ರಿಕಲ್ಚರ್ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ? ಇವತ್ತು ಬರ್ಕೊಳ್ಳಿ ಬೇಕಾದ್ರೆ, ಇನ್ನ 10 ವರ್ಷದಲ್ಲಿ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಇವಾಗ ಯಾವ್ದಾದ್ರೆ ಅಗ್ರಿಕಲ್ಚರ್ ರಾಷ್ಟ್ರ ಇರ್ತದೋ ಅದೇನೇ ನಂಬರ್ 1 ಪ್ರಪಂಚದಲ್ಲಿ ಇರ್ತದೆ, ಬರ್ಕೊಳ್ಳಿ.
ಅಗ್ರಿಕಲ್ಚರ್ ಇಲ್ದಿರೋ ಯಾವ ದೇಶನೂ ಕೂಡ ಇವತ್ತು ಚಿನ್ನ ತಿಂತಾ ಇಲ್ಲ ಅಥವಾ ಮಾತ್ರೆಗಳು ತಿನ್ಕೊಂಡೇ ಬದುಕ್ತಾ ಇಲ್ಲ. ಅಗ್ರಿಕಲ್ಚರ್ ಎಲ್ಲಾ ದೇಶದಲ್ಲೂ ಕೂಡ ಬಂಗಾರ ಆಗ್ಲಿ ಇನ್ನೊಂದಾಗ್ಲಿ ಅವ್ರು ತಿನ್ನಲ್ಲ. ಎಲ್ಲರೂ ಕೂಡ ಏನ್ ತಿಂತಾರೆ? ಆಹಾರ. ಅದಕ್ಕೋಸ್ಕರ ಇವತ್ತು ಕೆಲವು ದೇಶಗಳು ನಮ್ಮ ಇಂಡಿಯಾ ಮೇಲೆ ಡಿಪೆಂಡ್ಸ್ ಆಗಿದ್ದಾವೆ. ನಮ್ಮ ಇಂಡಿಯಾ ಇಲ್ಲ ಅಂದ್ರೆ ಅವು ಇಲ್ಲ, ಇದಾವ ಆಹಾರ ತಾನೇ ಎಲ್ಲ ಕಡೆನೂ. ಹಾಗಾಗಿ ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾವು ಬೆಳೀತಾ ಬೆಳೀತಾ ನಮ್ಮ ಇದು ಚೇಂಜ್ ಬದಲಾವಣೆ ಆಗ್ತಾ ಆಗ್ತಾ ನಮಗೆ ಬೇಕಾಗಿರ್ತಕ್ಕಂಥ, ನಮಗ್ ಗೊತ್ತಿರ್ತಕ್ಕಂಥ ಒಂದು ಒಳ್ಳೆ ಪೋಷಕಾಂಶಗಳು ಇರ್ತಕ್ಕಂಥ ಆಹಾರನ ನಾವು ತಗೋಬೇಕು. ಕೆಮಿಕಲ್ ಮುಕ್ತವಾಗಿರ್ತಕ್ಕಂಥದ್ದು, ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥದ್ದು, ಅದು ಯಾವ ರೀತಿ ತಗೊಳಕ್ ಸಾಧ್ಯ? ಹೋಗಿ ಮನೆ ಮುಂದ್ಗಡೆ ಸಾರಿಸ್ತಾರೆ, ಸಾರಿಸಿ ರಂಗೋಲಿ ಹಾಕಿ ಅಚ್ಚುಕಟ್ಟಾಗಿ. ಇವತ್ತು ಕಸ ಗುಡಿಸೋದೇ ಕಷ್ಟ. ಹಾಗಾಗಿ ಆದಷ್ಟು ಕೂಡ ನೀವು, ನಾನು ಹೇಳೋದಂದ್ರೆ, ಹಳ್ಳಿಗಾಡಿನಲ್ಲಿ ಹೋದಾಗ ಈ ತರ ಒಂದು ಒಳ್ಳೆ ಇನ್ಸ್ಟ್ರೂಮೆಂಟ್ ಜೊತೆನಲ್ಲಿ ಒಂದು ಒಳ್ಳೆ ಪ್ರಾಡಕ್ಟ್ ಅನ್ನ ನೀವು ತಗೊಳ್ಳೋದಕ್ಕೆ ಅವ್ರಿಗೆ ಅರ್ಥ ಮಾಡಿಸಿ, ಇದರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಭೇದ ಭಾವ ಇರಬಾರ್ದು.
ಎಲ್ಲರೂ ಕೂಡ ಮಾತಾಡಿ ಅದ್ರ ಬಗ್ಗೆ ಹೇಳ್ತಿದ್ದಾರೆ. ಸೊ ನಮ್ಮ ಕ್ಯಾಂಪಲ್ಲಿ ಇದು ಬರೀ 10 ದಿನಕ್ಕೆ ಸೀಮಿತ ಆಗದೇ ಮುಂದೆ ಯಾವ್ಯಾವ ಥರದ ಒಂದು ಸೌಲಭ್ಯಗಳನ್ನು ನಮ್ಮ ಕಡೆಯಿಂದ ಕೊಡ್ತಾ ಇದ್ದೀವಿ ಅಂತ ನಾನೊಂದು ಕೆಲವು ವಿಷಯಗಳನ್ನ ಎಲ್ರಿಗೂ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಈ 10 ದಿನ ಏನು ಬರ್ತಾರೆ, ಬೆಳಗ್ಗೆ 9:30ರಿಂದ ಸಂಜೆ 5:30ವರೆಗೂ, 5:30ರಿಂದ 6 ಗಂಟೆವರೆಗೂ ಉಚಿತವಾಗಿ ಪ್ರತಿ ವ್ಯಕ್ತಿಗೂ ಸುಮಾರು 20 ನಿಮಿಷಗಳ ಕಾಲ ಅವ್ರಿಗೆ ಈ ಮಿಷನ್ಸ್ ಅಲ್ಲಿ ಆ ಒಂದು ಎಕ್ಸಸೈಸ್ ಮತ್ತು ಥೆರಪಿಗಳನ್ನು ನೀಡ್ತೇವೆ. ಎರಡನೇದಾಗಿ ಈ ಒಂದು ಕ್ಯಾಂಪ್ನ ನಂತರ ದಿನಗಳಲ್ಲಿ ಈ ಕ್ಲಬ್ ಉದ್ದೇಶ, ಈ ಕ್ಲಬ್ ಇಲ್ಲೇ ಇರುತ್ತೆ. ಈ ಫ್ರೀ ಕ್ಯಾಂಪ್ ಆದ್ಮೇಲೆ ಮತ್ತೆ ಬೇಕು ಅಂತ ಅನ್ಕೊಳ್ಳೋರಿಗೆ ಪ್ರತಿದಿನ ಸೇಮ್ ಟೈಮ್ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 4-5 ಗಂಟೆ ತನಕ ಕೂಡ ಯಾರಿಗೆ ಈ ಒಂದು ಥೆರಪಿ ಮತ್ತು ಎಕ್ಸಸೈಸ್ ಬೇಕಾಗುತ್ತೋ ಅವ್ರಿಗೆ ಈ ಮಿಷನ್ಸ್ ಇಲ್ಲೇ ಇರುತ್ತೆ. ಅದಕ್ಕೆ ಆದಂಥ ಕೆಲವು ಒಂದು ಫೀಸಸ್ ಅನ್ನ ಕೂಡ ಒಂದು ಕಡಿಮೆ ಮಟ್ಟದಲ್ಲಿ ಫಿಕ್ಸ್ ಮಾಡ್ತಾರೆ. ಈ ಒಂದು ಸದುಪಯೋಗವನ್ನ ಎಲ್ಲರೂ ಕೂಡ ಮಾಡ್ಕೋಬೇಕು. ಕಾರಣ ಏನು ಅಂತ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದು ಕೂಡ ECG machine ಅನ್ನ ನೆಕ್ಸ್ಟ್ ಫ್ಯೂಚರ್ ಡೇಸ್ ಅಲ್ಲಿ ನಾವು ಇಲ್ಲಿ ಅಳವಡಿಸಬೇಕು ಅಂತ ಪ್ಲಾನ್ ಇದೆ. ಸೊ ಕಾರಣ ಏನು ಅಂತಂದ್ರೆ, ಸುಮಾರು ಜನಕ್ಕೆ ಈಗ ಸರ್ ಹೇಳ್ತಾ ಇದ್ರು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ, ಹೌದಲ್ವಾ? ಯಾಕೆ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಆಗ್ತಾ ಇದೆ? ಮೊದಲು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ. ಎರಡನೇದು, ನಾವ್ ಯಾರು ಕೂಡ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಇಶ್ಯೂ ಬಂದಾಗ ಮಾತ್ರನೇ ಹಾಸ್ಪಿಟಲ್ಗೆ ಹೋಗ್ತೀವಿ. ಅದಕ್ಕೆ ಮೊದಲು ಯಾವುದೇ ತರದ ಚಾರ್ಜಸ್ ಕೂಡ ನಾವು ಮಾಡ್ಕೊಳ್ಳೋದಿಲ್ಲ. ಮಾಡ್ಕೊಳ್ತೀವಾ? ಮಾಡ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಒಂದು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಬರ್ತಾ ಇದೆ. ಈ ಒಂದು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ನ ಅವಾಯ್ಡ್ ಮಾಡಬೇಕು ಅಂತಂದ್ರೆ ECG machines ಕಡಿಮೆ ದರದಲ್ಲಿ ನಮಗೆ ಸಿಕ್ಕಿದಾಗ ನಾವೇನ್ ಮಾಡ್ತೀವಿ? ಅದನ್ನ ಸದುಪಯೋಗ ಮಾಡ್ಕೊಳ್ತೀವಿ. ಈಗ ಹಾಸ್ಪಿಟಲ್ಗೆ ಹೋಗಿ ಹಾರ್ಟ್ ಅಟ್ಯಾಕ್ ಚೆಕ್, ಇದು ECG ಮಾಡಿಸ್ಬೇಕು ಅಂತಂದ್ರೆ ಸುಮಾರು 500ರಿಂದ 600 ರೂಪಾಯಿ ಖರ್ಚು ಮಾಡಬೇಕು. ಜೊತೆಯಲ್ಲಿ 2 ಗಂಟೆಯಿಂದ 3 ಗಂಟೆ ಟೈಮಲ್ಲಿ ಕ್ಯೂ ಸಿಸ್ಟಮ್ ಅಲ್ಲಿ ವೇಟ್ ಮಾಡ್ಬೇಕು. ನಿಜ ಅಲ್ವಾ? ಅದೇ ಒಂದು ಮಿಷನ್ಸ್ ಅನ್ನ ನಾವಿಲ್ಲಿ ಅಳವಡಿಸಿದ್ರೆ ಅನುಕೂಲ ಆಗುತ್ತಾ ಜನಕ್ಕೆ? ಓಕೆ, ಈ ಒಂದು ಅನುಕೂಲವನ್ನ ಎಲ್ಲರೂ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಕ್ಯಾಂಪ್ ನಂತರದಲ್ಲಿ ನಮ್ಮ ಕ್ಲಬ್ ಅಲ್ಲಿ ಬರುವಂತಹ ಪ್ರತಿ ವ್ಯಕ್ತಿಗೂ ತಿಂಗಳಿಗೊಂದ್ಸತಿ BP sugar ಕೂಡ ಫ್ರೀ ಆಗಿ ಚೆಕ್ ಮಾಡೋದಕ್ಕೆ ನಾವು ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ.
ನಮ್ಗೆ ಊಟ ಚೆನ್ನಾಗಿ ಸಿಗುತ್ತೆ, ಎಲ್ಲರೂ ಆರೋಗ್ಯವಂತರಾಗ್ತಾರೆ. ಯಾರು ಯಾವಾಗ ಆರೋಗ್ಯವಂತರಾಗಿರ್ತೀವಿ, ಇವರು ಸರ್ ಹೇಳಿದ್ರು, ಆರೋಗ್ಯವಂತ ತಾಯಿ ಆರೋಗ್ಯವಂತ ಕುಟುಂಬನ ನಡ್ಸಕ್ಕೆ ಅವಕಾಶ ಆಗುತ್ತೆ. ಆರೋಗ್ಯ ಕುಟುಂಬ ಇದ್ರೆ ದೇಶ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಇದನ್ನ ಮುನ್ನಡೆಸ್ಕೊಂಡು ಹೋಗೋಣ. ನಮ್ಮೆಲ್ಲ ಟೀಮ್ ಇದಕ್ಕೆ ಸದೃಢವಾಗಿ ನಿಂತಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಕೋರ್ತಾ ನನ್ನೆರಡು ಮಾತು ಮುಗಿಸ್ತೀನಿ.